ಅದ್ಭುತವಾಗಿತ್ತು. ಈಗ ಹೇಳಿ ಮೇಡಮ್, ನೀವು ಹೇಳಿದ್ರಿ ಹಾಡು ನೋಡ್ಬಿಟ್ಟು ಮಾತಾಡ್ತೀನಿ ಅಂತ, ಈಗ ಹೇಳಿ ಮೇಡಮ್.
ನಿಜಕ್ಕೂ ಈ ಹಾಡನ್ನು ನಾನು ಒಂದ್ಸಲ ಕೇಳಿದ್ದೆ, ಆದರೆ ಈ ಒಂದು ಜೋಶು, ಈ ಒಂದು ಹುಮ್ಮಸ್ಸು ನಿಮ್ಮೆಲ್ಲರ ಜೊತೆಯಲ್ಲಿ ಕೂತ್ಕೊಂಡು ನಾನು ಈ ಹಾಡನ್ನು ಕೇಳ್ತಾ ಇದ್ರೆ ಎಲ್ಲೆಲ್ಲೋ ಹೋದಂಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ಅಷ್ಟು ಚೆನ್ನಾಗಿದೆ ಆ ಹಾಡಿನ ಲಿರಿಕ್ಸ್ ಆಗಲಿ, ಆ ಹಾಡಿನ ಟ್ಯೂನೇ ಆಗಲಿ, ಆ ಬೀಟ್ ಆಗಲಿ, ಅಷ್ಟು ಕ್ಯಾಚಿ ಆಗಿದೆ. ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಒಂದು ಎರಡು ಮಾತುಗಳು Dboss ಸೆಲೆಬ್ರಿಟಿಗಳ ಅನುಮತಿ ಕೊಟ್ಟರೆ ಮಾತಾಡ್ತೀನಿ. ಮಾತಾಡ್ಬೋದಾ? ಟೂ ಮಿನಿಟ್ಸ್ ಟೈಮ್ ಕೊಟ್ಟರೆ ಮಾತಾಡ್ತೀನಿ. ಏಕೆಂದರೆ ನಮ್ಮ Mandya ಲ್ಲಿ ಕಾಟೇರ ಪ್ರೀ ರಿಲೀಸ್ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂದರೆ ನಮಗೆ ಎಷ್ಟು ಖುಷಿನೋ ಅಷ್ಟೇ ಹೆಮ್ಮೆನೂ ಕೊಡ್ತಾ ಇದೆ. ಯಾಕೆಂದರೆ Dboss ಅಭಿಮಾನಿಗಳು ಕರ್ನಾಟಕದಲ್ಲಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇದ್ದಾರೆ. ಆದರೆ Mandya ದಲ್ಲಿ ಇರೋಷ್ಟು ಅಭಿಮಾನ ಅವ್ರಿಗಿನ್ನೆಲ್ಲೂ ಇಲ್ಲ ಅಂತ ನನ್ನ ಅನಿಸಿಕೆ.